ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ ಬಾನಾಚೆಗೆ.
ಓಹೋ ಹೋ, ಫುಲ್ ಲೈನಪ್ ಬಂದೈತೆ ಫುಲ್ ಒಂದು. ಓ ಜನ ಜಾತ್ರೆ ಆಗಿದೆ ಗುರು, ಎಲ್ಲ ಕಪಲ್ಸ್ ಬಂದ್ಬಿಟ್ಟಿದ್ದಾರೆ. ಕಪಲ್ಸ್ ರೈಡು ಜಾಸ್ತಿ ಇದೆ. ರೀಸೆಂಟಾಗಿ ಬೇರೆ ವ್ಯಾಲೆಂಟೈನ್ಸ್ ಬೇರೆ ಕಂಪ್ಲೀಟ್ ಆಗಿದೆ. ಓ ಸೂಪರ್ ಅಣ್ಣ, ಸೈಡ್ ತೆಗಿ ಅಣ್ಣ. ಇವತ್ತು ನಮ್ಮ ಪಯಣ ಎಲ್ಲಿಗಪ್ಪ ಅಂದರೆ ಡಿ ಡಿ ಹಿಲ್ಸು. ಇವಾಗ ನಾನು ಎಲ್ಲಿರೋದು ಅಂದರೆ ಬೆಂಗಳೂರು ತುಮಕೂರು ಹೈವೇಲಿ, ಬೆಂಗ್ ತುಮಕೂರು ಟೋಲ್ ಹತ್ರ ಇರೋದು ನನಗೆ. ಈ ಡಿ ಡಿ ಹಿಲ್ಸ್ ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, one and half ride. But ಇವತ್ತು ಒಬ್ಬನೇ ಸೋಲೋ ರೈಡ್ ಮಾಡ್ತಿಲ್ಲ, ನನ್ನ ಜೊತೆಗೆ ವಿಂಟೇಜ್ ಲವರ್ ಚಿರಂಜೀವಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಹೋಗೋಣ, ಇನ್ನೂ ಒಂದು ಟ್ವೆಂಟಿ ಕಿಲೋಮೀಟರ್ ಅಷ್ಟೇ ಇರೋದು ರೈಡು. ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ, ಬಟ್ ಬೆಳಗ್ಗೆ ಸ್ವಲ್ಪ ಡಾರ್ಕ್ ಜಾಸ್ತಿ ಇತ್ತು, ಅದಕ್ಕೆ ಬ್ಯಾಕ್ ಬ್ಲಾಗ್ ಸೆಟಪ್ ಎಲ್ಲ ಹಾಕಿದ್ದಿಲ್ಲ. ಇಲ್ಲಿ ತುಮಕೂರು ಟೋಲ್ ಹತ್ರ ಬಂದು ಒಂದು ಟೀ ಹಾಕೊಂಡು ಬ್ಲಾಗ್ ಸೆಟಪ್ ಹಾಕೊಂಡ್ವಿ. ಅದೇನು ಡಿಸ್ಟೆನ್ಸ್ ಏನು ದೂರ ಇಲ್ಲ, ಇಲ್ಲಿಂದ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ಇದೆ ಅಷ್ಟೇ ನಮಗೆ ಇರೋದು ಡಿಸ್ಟೆನ್ಸ್. ಈಗ ಆಲ್ರೆಡಿ ನಾವು ನಿಯರ್ಲಿ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಕ್ರೂಸ್ ಮಾಡಿಬಿಟ್ಟಿದ್ದೀವಿ ಬೈಕ್ನ. ತುಂಬ ದಿವಸಗಳ ನಂತರ ಬೈಕ್ನ ರೈಡ್ ಮಾಡ್ತಿರೋದು ಇವತ್ತು. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಯಾವ ಥರ ಕೇಳಿಸ್ತಿದೆ ಗೊತ್ತಿಲ್ಲ. ಇವರು ವಿಂಟೇಜ್ ಬೈಕ್ ತರ್ತೇನೆ ಅಂತ ಹೇಳಿದ್ರು, ಬಟ್ ತುಂಬ ಲಾಂಗ್ ಆಗುತ್ತಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದು ಅದಕ್ಕೆ ಬೇಡ ಅಂದ್ಬಿಟ್ಟು ಅವರು ಆರ್ ಒನ್ ಫೈವ್ ಎತ್ಕೊಂಡ್ಬಂದಿದ್ದಾರೆ ಇವತ್ತು. ನೋಡ್ತಿರಲ್ಲ, white colour R one five, white colour jacket, white colour helmet, white colour R one five. ಈ ಡಿ ಡಿ ಹಿಲ್ಸಿಗೆ ಯಾವ ಯಾವ ರೀತಿ ಹೋಗ್ಬೇಕಂದ್ರೆ ತುಮಕೂರು ಹೋಗ್ಬಾರ್ದು. ತುಮಕೂರಿಂದ ಔಟರ್ ರಿಂಗ್ ರೋಡು ಅಂದರೆ ಚಿತ್ರದುರ್ಗ ಚಿತ್ರದುರ್ಗ ಹೋಗೋ ಹೈವೇ ಇದೆಯಲ್ಲ, ಹೈವೇಯಿಂದ ರೈಟ್ ಸೈಡಲ್ಲಿ ತಗೊಬೇಕು. ಅದು ಎಲ್ಲಿ ಅಂತ ತೋರಿಸ್ತೀನಿ ಬನ್ನಿ ಮುಂದೆ ಹೋದ್ಮೇಲೆ. ಇವಾಗ ನಾವಿರೋದು ಕ್ಯಾತ್ಸಂದ್ರ, ಕ್ಯಾತ್ಸಂದ್ರ ಸಿಗ್ನಲ್. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಪವಿತ್ರ ಹೋಟೆಲ್ ಅಂತಿದೆ, one of the famous hotel. ಎಲ್ಲ ಆಲ್ಮೋಸ್ಟ್ ತಿನ್ನೋಕೆ ಅದಕ್ಕೋಸ್ಕರ ಪಾರ್ಕ್ ಮಾಡಿರೋದು ಗಾಡಿಗಳು. ನೀವೇನಾದರೂ ಬೆಂಗಳೂರಿಂದ ತುಮಕೂರು ರೋಡಲ್ಲಿ ಟ್ರಾವೆಲ್ ಮಾಡ್ತಿದ್ರಂದರೆ ರೈಟ್ ಸೈಡಲ್ಲಿ ಕ್ಯಾತ್ಸಂದ್ರ ನಿಯರೆಸ್ಟ್ ನಿಯರಲ್ಲಿ ಒಂದು ಪವಿತ್ರ ಹೋಟೆಲ್ ಅಂತ ಒಂದು ಹೋಟೆಲ್ ಬರುತ್ತೆ. ಆ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ one of the best idli ಸಿಗುತ್ತೆ ಅಲ್ಲಿ. ಏನು ನೋಡ್ತಿಲ್ಲ ಚಿತ್ರದುರ್ಗ ಹೈವೇ, ಅಲ್ಲಿಂದ ಲೆಫ್ಟ್ ಸೈಡಲ್ಲಿ ಸರ್ವಿಸ್ ರೋಡ್ ಬಂದ್ಬಿಟ್ಟು ಇಲ್ಲಿಂದ ರೈಟ್ ತೊಗೊಬೇಕು. ಇಲ್ಲಿಂದ ರೈಟು. ಇಲ್ಲಿ ಆಲ್ರೆಡಿ ಬೋರ್ಡ್ ಹಾಕಿರ್ತಾರೆ ದೇವರಾಯನದುರ್ಗ ಬೆಟ್ಟಕ್ಕೆ ಹೋಗುವ ದಾರಿ ಅಂತ. ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ನಾನು ಈ ಡಿ ಡಿ ಹಿಲ್ಸಿಗೆ ತುಂಬ ಸಲ ಬಂದು ಹೋಗಿದ್ದೀನಿ. ಸ್ವಲ್ಪ ಬೆಂಗಳೂರಿಂದ ನಿಯರ್ ಅಲ್ಲ, ಅಲ್ಲಿ ನನಗೆ ಏನು ಇಷ್ಟ ಆಗುತ್ತೆ ಅಂದರೆ ಅಲ್ಲಿ ಹೋಗೋ ರೋಡ್ ಇದೆಯಲ್ಲ, ಸಕ್ಕತ್ತಾಗಿದೆ ರೋಡ್ ಮಾತ್ರ. ಆ ರೋಡ್ಗೋಸ್ಕರನೇ ನಾನು ಬರೋದು, ನಾನು ಆಲ್ಮೋಸ್ಟ್ ಇಲ್ಲಿ ಬರೋದು ಆ ರೋಡು. ಆಮೇಲೆ ಒಂದು ಮೇಲೆ ಹೋದ್ಮೇಲೆ ಒಂದು ಒಂದು ವ್ಯೂ ಕಾಣುತ್ತೆ, ಒಂದು ಒಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಕರ್ಕೊಂಡು ಹೋಗ್ತೀನಿ, ಅದು ಸಖತ್ತಾಗಿದೆ. ಈಗ ನಾವು ಅಲ್ಲಿ ಎಂಟ್ರಿ ಆಗುವ ಅಲ್ಲಿ ಅಲ್ಲಿ ಅಂದರೆ ಒಂದು ರೋಡ್ ಇದೆ ಅಂತೇಳಿ, ಸಿನಿಕ್ ರೋಡ್ ಇದೆಯಲ್ಲ, ಆ ರೋಡ್ ಹತ್ರ ಹೋಗ್ಬಿಟ್ಟು ಮತ್ತೆ ಸಿ ತಿರ್ಗಾ ಸಿಗೋಣ. ತುಂಬ ದಿವಸಗಳಿಂದ ನಾನು ನಮ್ಮ ಫ್ರೆಂಡು ಸಿಗ್ಬೇಕು ಸಿಗಬೇಕು ಅಂತ ಅಂದ್ಕೊತಿದ್ದೆ, ಅದಕ್ಕೆ ಇವತ್ತು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗಿ ಸಿಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಳಿದ ತಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಸ್ವಲ್ಪ ಸ್ಟಾಪ್ ಮಾಡಿದೆಲ್ಲ, ಅಲ್ಲಿಂದ ಒಂದು ವ್ಯೂ ಪಾಯಿಂಟ್ ಇದೆ ಕೆಳಗಡೆ, ಅಲ್ಲಿ ನೋಡೋಕೆ ಹೋಗ್ತಾ ಇದೀವಿ. ಆ ವ್ಯೂ ಯಾವ ಥರ ಇದೆ ಅಂತ ಒಂದು ತ್ರೀ ಸಿಕ್ಸ್ಟಿಲಿ ತೋರಿಸ್ತೀನಿ ನೋಡಿ.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ, ಸಮಹೋಲಿಕೆ ಅದುವೇ ಮನಮೋಹಕ. ತಂಪಾದ ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನೂ ಬಲು ಸೋಜಿಗ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
ಇಲ್ಲಿಂದ ಏರ್ಪಿನ್ ಬೆಂಡ್ ಸಿಗುತ್ತೆ ಜಾಸ್ತಿ. ಈ ತರ ಕರುವು ಇದೆ, ಸ್ವಲ್ಪ ಜಾಸ್ತಿ ಇದೆ, ಹುಷಾರಾಗಿ ಹೋಗಿ. ನೋಡಿ ಮುಂದೆ ಒಂದು ದೊಡ್ಡ ಬೈಕಿಂಗ್ ಸ್ಕ್ವಾಡ್ ಬರ್ತಾ ಇದೆ. R M five, R A, Triumph, Karizma, ಓಹೋ ಫುಲ್ ಲೈನ್ ಅಪ್ ಬಂದೈತೆ ಫುಲ್. ನಮ್ಮದು ಎ ಡಿ ವಿ ಬೈಕ್ ಹೋಗ್ಬಿಡ್ತೀವಿ ಮುಂದೆ ಆಫ್ ರೋಡಲ್ಲಿ. ನಮ್ಮ ಫ್ರೆಂಡ್ ಸ್ವಲ್ಪ ಅಲರ್ಟ್ ಆಗುತ್ತೆ, ಯಾಕಂದ್ರೆ ಒಂದು ಆರ್ ಒನ್ ಫೈವ್ ಇದೆಯಲ್ಲ, ಆಫ್ ರೋಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅದರಲ್ಲಿ. ನಮ್ಮದೆಲ್ಲ ಈ ಥರ ನುಗ್ಗಿಸ್ಕೊಂಡು ಹೋಗ್ತಾ ಇರ್ತೀವಿ ಆಫ್ ರೋಡಲ್ಲಿ. ತುಂಬ ಜನ ಬೈಕರ್ಸ್ ಬರ್ತಾರೆ ಗುರು. ಬೇಗ ಮಾರ್ನಿಂಗ್ ಬಂದ್ಬಿಟ್ಟು ಒಂದು ಬ್ರೇಕ್ಫಾಸ್ಟ್ ರೈಡ್ ಮಾಡೋಕ್ಕೋಸ್ಕರ ತುಂಬ ಜನ ಬರ್ತಾರೆ ರೋಡಿಗೆ. ಅಲ್ಲ ವ್ಯೂ ಪಾಯಿಂಟ್ ಹೋಗೋಣ ಅಂತ ಹೇಳಿದ್ರ ವ್ಯೂ ಪಾಯಿಂಟ್ ಬಂದ್ಬಿಡ್ತು. ಇಲ್ಲಿ ಹತ್ರದಲ್ಲೇ ಇರೋದು. ಒಂದು ರೂಟು ವ್ಯೂ ಪಾಯಿಂಟ್ ಹೋಗುತ್ತೆ, ಇನ್ನೊಂದು ರೂಟು ದೇವಸ್ಥಾನಕ್ಕೆ ಹೋಗುತ್ತೆ. ತೋರಿಸ್ತೀನಿ ಮನೆ ದೇವಸ್ಥಾನಕ್ಕೆ ಹೋಗೋ ರೂಟ್ ಯಾವ್ದಂತ. ಇಲ್ಲಿ ನೋಡ್ತಿದ್ರಲ್ಲ, ಲೆಫ್ಟ್ ಸೈಡಲ್ಲಿ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತೆ, ಹಿಂಗೆ ಮೇಲೆ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತೆ, ಹಿಂಗೆ ಹೋದ್ರೆ ವ್ಯೂ ಪಾಯಿಂಟ್ ಹೋಗುತ್ತೆ. ಬನ್ನಿ ಹೋಗೋಣ. ಜನ ತುಂಬ ಇರ್ತಾರೆ. ಹಾಂ ಅಲ್ಲಿ ಇದ್ದಾರ ನೋಡಿ ಜನಗಳು. ಓ ಜನ ಜಾತ್ರೆ ಆಗಿದೆ ಗುರು, ಎಲ್ಲ ಕಪಲ್ಸ್ ಬಂದ್ಬಿಟ್ಟಿದ್ದಾರೆ. ಕಪಲ್ಸ್ ರೈಡು ಜಾಸ್ತಿ ಇದೆ. ರೀಸೆಂಟಾಗಿ ಬೇರೆ ವ್ಯಾಲೆಂಟೈನ್ಸ್ ಬೇರೆ ಕಂಪ್ಲೀಟ್ ಆಗಿದೆ. ಓ ಸೂಪರ್ ಅಣ್ಣ, ಸೈಡ್ ತೆಗಿ ಅಣ್ಣ. ನೋಡಪ್ಪ ಯಾವ ಥರ ಇದೆ ರೋಡಲ್ಲಿ. ಬಟ್ ಇಲ್ಲಿ ಒಳಗಡೆ ಎಂಟ್ರಿ ಬಿಡೋಂಗಿಲ್ಲ, ಆದರೂ ಬಂದಿದ್ದೀವಿ. ಸಾಹಸಮಯ ಮಾಡಿಬಿಟ್ಟು ವೀಡಿಯೋ ಮಾಡೋಕೆ ಹೋಗ್ತಾ ಇದೀವಿ. ನೋಡೋಣ. ಇಲ್ಲೊಂದು ಹಿಡನ್ ಜಂಪ್ ಥರ ಇದೆ ಗುರು, ಒಳ್ಳೆ ವ್ಯೂ ಸಿಗುತ್ತೆ. ಜಿ ಎಸ್ ಎಲ್ಲ ಬಂದಿದೆ, ಬಿ ಎಮ್ ಡಬ್ಲ್ಯೂ. ನೋಡಪ್ಪ ಲೆಜೆಂಡ್ರಿ ಅನ್ಕೊಂಡಿದ್ದೆ ಇಲ್ಲೊಂದು ಆರ್ ಎಕ್ಸ್. ಇಲ್ಲಿಗೆ ಬೈಕ್ ಲಾಸ್ಟ್, ಮುಂದೆ ಹೋಗೋಕ್ಕಾಗಲ್ಲ. ಒಂದು ವ್ಯೂ ಪಾಯಿಂಟ್ ಇದೆ, ವ್ಯೂ ನೋಡ್ಕೊಂಡ್ಬಿಟ್ಟು ಹೋಗೋಣ.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ ಸಮಹೋಲಿಕೆ.
ಊಟಕ್ಕಂತ ಸ್ಟಾಪ್ ಮಾಡಿದ್ವಿ. ಇಲ್ಲಿ ಮಶ್ರೂಮ್ ಬಿರಿಯಾನಿ ಸಿಗ್ತಿತ್ತು ಒಳ್ಳೆ. ಎಲ್ಲಿ ಅಂದ್ರಪ್ಪ ಅಂದ್ರೆ ಡಿ ಡಿ ಸಿ ಹೋಗ್ಬೇಕಾದ್ರೆ ರೋಡಲ್ಲಿ ರೈಟ್ ಸೈಡಲ್ಲಿ ಸಿಗುತ್ತೆ ಚಂದೂಸ್ ಮಶ್ರೂಮ್ ಬಿರಿಯಾನಿ ಅಂತ ಹೇಳಿ. ಚೆನ್ನಾಗಿತ್ತು ಗುರು. ಈ ರೋಡ್ ಏನು ನೋಡ್ತಿರಲ್ಲ, ಡಿ ಡಿ ಹಿಲ್ಸ್ ಹೋಗುತ್ತೆ ಈ ರೋಡು, ರೈಟ್ ಸೈಡ್ ಸಿಗುತ್ತೆ. ನೀವು ರೈಟ್ ಸೈಡ್ ಬಂದರೆ ರೈಟ್ ಸೈಡಲ್ಲಿ ಅದು ಹೋಟೆಲ್ ಇರೋದು ಕಾಣುತ್ತೆ ನೋಡಿ, ಚಂದು ಮಶ್ರೂಮ್ ದಮ್ ಬಿರಿಯಾನಿ ಸಖತ್ತಾಗಿತ್ತು. ಮಶ್ರೂಮ್ ಕಬಾಬ್ ಮಾತ್ರ ಒಂದು ಸೈಡ್ ಇತ್ತು. ಬನ್ನಿ, ಇನ್ನೇನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತಿರ್ಗಾ ಇದೇ ಥರ ಮತ್ತೊಂದು ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.